ಸೂರ್ಯವಂಶ ಸಿನಿಮಾದ ಈಗ ನಾಯಕಿ ನಟಿಯಾದ ವಿಜಯಲಕ್ಷ್ಮಿ ಅವರು ಏನಾಗಿದ್ರು, ಕೊನೆ ಸೆಳೆದಿದ್ದಾರೆ, ಏನಾಗಿದೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಟಿ ವಿಜಯಲಕ್ಷ್ಮಿ ಅತ್ಯದ್ಭುತವಾದ ನಟಿ ಅಂತಲೂ ಕೂಡ ಹೇಳ್ಬೋದು. ಒಂದು ಕಾಲದಲ್ಲಿ ಟಾಪ್ಸ್ ಕನ್ನಡ ಸಿನಿಮಾದ ನಾಯಕಿ ನಟಿಯಾದಂಥವರು ಸಾಕಷ್ಟು ವಿವಾದಗಳಿಂದಾಗಲಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದರು. ಈಗ ಅದೇ ಮತ್ತೆ ವಿವಾದದಲ್ಲಿ ಸುದ್ದಿಯಲ್ಲಿದ್ದಾರೆ ಅಂತ ಹೇಳ್ಬೋದು. ನಾನು ಕರ್ನಾಟಕಕ್ಕೆ ಬಂದು 2 ದಿನಗಳಲ್ಲಿ ಆತ್ಮಹತ್ಯೆ ಮಾಡಿಕೊಳ್ತೇನೆ ಅಂತ ಹೇಳಿ ನಟಿ ವಿಜಯಲಕ್ಷ್ಮಿ ಅವರು ಈ ಶಾಕಿಂಗ್ ಮಾಹಿತಿಯೊಂದನ್ನು ಕೊಟ್ಟಿದ್ದಾರೆ. ಹೌದು, ಸೀಮನ್ ಎಂಬ ರಾಜಕಾರಣಿ ನನಗೆ ಮೋಸ ಮಾಡಿದ್ದಾನೆ. ಆತ ನನಗೆ 4-5 ವರ್ಷ ನನ್ನ ಬಳಸ್ಕೊಂಡಿದ್ದಾನೆ. ಈಗ ಸದ್ಯ ಆತನಿಗೆ ನಾನು ಎಷ್ಟೇ ಕರೆ ಮಾಡೋದು ಕೂಡ ಎತ್ತುತ್ತಿಲ್ಲ. ಇನ್ನೆರಡು ದಿನಗಳಲ್ಲಿ ಆತ ಕರೆ ರಿಸೀವ್ ಮಾಡಬೇಕು, ಇಲ್ಲ ಅಂತಂದರೆ ಇದರ ಪರಿಣಾಮ ತುಂಬಾ ಭೀಕರವಾಗಿರುತ್ತೆ. ನಾನು ಕರ್ನಾಟಕಕ್ಕೆ ಬಂದು ಆತ್ಮಹತ್ಯೆ ಮಾಡಿಕೊಳ್ತೇನೆ, ನನ್ನ ಸಾವಿಗೆ ಆತನೇ ಕಾರಣ ಅಂತ ಹೇಳಿ ನಟಿ ವಿಜಯ್ ಲಕ್ಷ್ಮಿ ಅವರು ಈ ಮಾತನ್ನು ಕೂಡ ಹೇಳಿದ್ದಾರೆ. ಹೌದು, ಸದ್ಯ ಇದನ್ನು ಕೇಳಿದಂತೆ ಈಗ ಸೀಮನ್ ಇಲ್ಲಿ ತನಕ ಯಾವುದೇ ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ಇನ್ನು ಕೆಲವರು ಆಪ್ತರ ಬಳಿ ಇವಳದೊಂದು ಇದ್ದಿದ್ದೆ, ಇವಳಿಗೆ ಇವಕ್ಕೆಲ್ಲ ತಲೆಗೆಡ್ಸೋಕ್ಕಾಗುತ್ತಾ, ಇವಳ ಜೀವನ ಎಲ್ಲ ಬರೀ ಕಂಡವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡೆ ಬದುಕ್ತಾ ಇರೋದು ಇವಳು ಅಂತ ಹೇಳಿ ಸದ್ಯ ಸೀಮನ್ ಅವರು ಕೂಡ ಗರಂ ಆಗಿ ಅಲ್ಲಿಗೆ ಸುಮ್ಮನಾಗಿದ್ದಾರಂತೆ. ಆಗ ನೀವೇನಂತೀರ ನಟಿ ವಿಜಯಲಕ್ಷ್ಮಿ ಈ ವಿಡಿಯೋ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.